ಕುಮಟಾ ತಾಲೂಕಿನ ಹೊಸಾಡಿನ ಭಾರತೀಯ ಗೋ ಬ್ಯಾಂಕ್ನ ಅನಾಥವಾದ, ಅಪಘಾತವಾದ, ಮುಪ್ಪಾದ ಕತ್ತಿಯ ಬಾಯಿಯಿಂದ ರಕ್ಷಿಸಿದ ರೋಗಗ್ರಸ್ತ ಗೋವುಗಳ ನಿರ್ವಹಣಾ ವೆಚ್ಚ ದಿನದಿಂದ ದಿನಕ್ಕೆ ಏರುತ್ತಿದ್ದು, ಪ್ರತಿ ತಿಂಗಳಿಗೆ 6 ಲಕ್ಷದ ಗಡಿ ದಾಟಿದೆ. ಮೇವು ಹಿಂಡಿಗಳು ಉತ್ತರ ಕರ್ನಾಟಕದಿಂದಲೇ ತರಿಸುವ ಅನಿವಾರ್ಯತೆ ಎದುರಾಗಿದ್ದು, ಸಾಗಾಣಿಕಾ ವೆಚ್ಚವೇ ಸರಕಿನ ವೆಚ್ಚಕ್ಕಿಂತ ಅಧಿಕವಾಗಿರುವುದೇ ಈ ಭಾಗದ ರೈತರಿಗೆ ಮತ್ತು ಗೋಶಾಲೆಗಳಿಗೆ ಹೊರೆಯಾಗುತ್ತಿದೆ. ಮಳೆಗಾಲದಲ್ಲಿ ದರ ಏರುತ್ತಿದ್ದು, ಸರ್ಕಾರವೂ ಸಹ ಈ ನಿಟ್ಟಿನಲ್ಲಿ ಗೋವುಗಳ ಗೋಳಿಗೆ ಯಾವುದೇ ತರಹ ಸ್ಪಂದಿಸದೆ ಕಣ್ಮುಚ್ಚಿ ಕುಳಿತಿದೆ. ಈ ಕಾರಣದಿಂದ ಸ್ಥಳೀಯವಾಗಿ ಗೋಶಾಲೆಯಲ್ಲಿ ಸೂಪರ್ ನೇಪಿಯರ್ ಮೇವನ್ನು ಬೆಳೆದು ಉತ್ತಮ ಯಶಸ್ಸು ಸಿಕ್ಕಿದೆ. ಆದರೆ 260 ಗೋವುಗಳಿಗೆ ವರ್ಷಪೂರ್ತಿ ಸಾಕಾಗುವಷ್ಟು ಮೇವನ್ನು ಬೆಳೆಯಲು ಜಾಗದ ಅಭಾವ ಇರುವುದರಿಂದ ಹೆಚ್ಚುವರಿ ಜಾಗದಲ್ಲಿ ಬೆಳೆಯುವ ಯೋಜನೆ ಕೈಹಾಕಲಾಗಿತ್ತು. ಈ ದಿಸೆಯಲ್ಲಿ ಕುಮಟಾದ ಸವ್ಯಸಾಚಿ ಎನಿಸಿದ ಸರಳತೆಯ ಪ್ರತೀಕ ವೆಂಕಟೇಶ್ ನಾಯಕ್ ಅವರು ತಮ್ಮ ಅತ್ಯಮೂಲ್ಯ ಜಮೀನನ್ನು ಗೋಶಾಲಾ ಸಮಿತಿಯ ಕಳಕಳಿ ಮನವಿ ಪತ್ರಕ್ಕೆ ಸ್ಪಂದಿಸಿ ನಿರ್ದಿಷ್ಟ ಅವಧಿಗಾಗಿ ಯಾವುದೇ ವೆಚ್ಚವನ್ನು ಸ್ವೀಕರಿಸದೆ ಗೋವುಗಳ ಒಡಲಿಗೆ ತಂಪೆರೆಯುವ ಸಾರ್ಥಕ ಕಾರ್ಯಕ್ಕೆ ಸಾಕ್ಷಿಯಾಗುತ್ತಿದ್ದಾರೆ. ಇಷ್ಟೇ ಅಲ್ಲದೆ ಸರ್ಕಾರ ಮಾಡಬಹುದಾದ ಕಾರ್ಯವನ್ನು ಒಬ್ಬ ವ್ಯಕ್ತಿಯಾಗಿ ಯಾವ ಪ್ರತಿಫಲದ ಅಪೇಕ್ಷೆ ಇಲ್ಲದೆ ಗೋ ಸಂರಕ್ಷಣೆಗೆ ಕೈಜೋಡಿಸಿರುವುದು ನಮ್ಮೆಲ್ಲರಿಗೂ ಗೋಸೇವೆಗೈಯುವ ಇಚ್ಛಾಶಕ್ತಿ ಇದ್ದವರಿಗೆ ಮತ್ತಷ್ಟು ಪುಷ್ಟಿ ನೀಡಿದೆ. ಕುಮಟಾದ ಹೃದಯ ಭಾಗದಿಂದ ಕೇವಲ 3 ಕಿಲೋಮೀಟರ್ ದೂರದ ಕಲ್ಕೇರಿಯಲ್ಲಿ ವೆಂಕಟೇಶ್ ನಾಯಕ್ ಇವರ ಭೂಮಿ ಇದ್ದು, 1 ಎಕರೆಗೂ ಹೆಚ್ಚಿನ ಸಮೃದ್ಧ ಭೂಮಿಯನ್ನು ಹದಗೊಳಿಸುವ ಪ್ರಕ್ರಿಯೆ ಈಗಾಗಲೇ ಮುಗಿದಿದೆ. 12 ಅಡಿಗೂ ಉದ್ದವಾಗಿ ಬೆಳೆಯುವ ಗೋವುಗಳ ಅತ್ಯಂತ ಪ್ರೀತಿಯ ಸ್ವಾದಿಷ್ಟ ಸಹಿತ ರಸಭರಿತವಾದ ಈ ಹುಲ್ಲು ಬುಡವನ್ನು ಈಗಾಗಲೇ ಗೋಪಾಲಕರು ತಳಿ ಸಂವರ್ಧನೆಗಾಗಿ ಕಡಿದು ಈ ಭೂಮಿಗೆ ಸ್ಥಳಾಂತರಿಸುವ ಕಾರ್ಯ ಮುಗಿದಿದೆ. ಕಾಡು ಪ್ರಾಣಿಗಳ ಕಾಟ ತಪ್ಪಿಸಲು ಸುತ್ತಲೂ ಬಂದೋಬಸ್ತ್ ಬೇಲಿ ಅವಶ್ಯಕತೆ ಇದೆ. ನಿರಂತರವಾಗಿ ಅದನ್ನು ಕಟಾವು, ಸಾಗಾಣಿಕೆ, ಅದರ ಪೋಷಣೆ, ಸ್ಲರಿ ಪೈಪ್ಲೈನ್ ಹೀಗೆ ಅನೇಕ ಖರ್ಚುಗಳಿದ್ದು, ಅಂದಾಜು 4 ಲಕ್ಷಕ್ಕೂ ಅಧಿಕ ವೆಚ್ಚದಲ್ಲಿ ಪ್ರಾರಂಭಿಸಲಾಗುವ ಈ ನೂತನ ಯೋಜನೆಗೆ ಅನೇಕ ದಾನಿಗಳು ಸಹ ಮನತುಡಿಯುವ ಭರವಸೆ ನೀಡಿದ್ದಾರೆ. ಸಾಮಾನ್ಯವಾಗಿ ದಾನಿಗಳಿಗೆ ಗೋಮಾತೆಗೆ ಹಿಂಡಿ ಸಮರ್ಪಿಸುವ ಅವಕಾಶ ಬರಬಹುದು, ಒಣ ಮೇವು ಸಮರ್ಪಿಸುವ ಅವಕಾಶ ಬರಬಹುದು. ಆದರೆ ಎಲ್ಲಕ್ಕೂ ಮಿಗಿಲಾಗಿ ಗೋವುಗಳ ಪರಮಾನಂದಕ್ಕೆ ಕಾರಣವಾಗಿರುವ ತನುಮನವನ್ನು ಆರೋಗ್ಯಕರ ಪರಿಯಲ್ಲಿ ತಣಿಸುವ ಪುಣ್ಯ ಶ್ರೀಯುತ ವೆಂಕಟೇಶ್ ನಾಯ್ಕ್ ಅವರ ಹೆಜ್ಜೆಯಿಂದ ಮತ್ತೆ ಸಿಕ್ಕಿದೆ. ತಾಲೂಕಿನ ಗೋಪ್ರೇಮಿಗಳು ವೆಂಕಟೇಶ್ ನಾಯಕ್ ಅವರ ಈ ಸಹಾಯಕ್ಕೆ ಅಭಿನಂದಿಸಿದ್ದಾರೆ.
ನಮಸ್ಕಾರ. ಇವತ್ತು ನಮ್ಮ ವೆಂಕಟೇಶ್ ನಾಯಕರ ಕುಮಟಾದ ಹೃದಯ ಭಾಗದಲ್ಲಿರುವಂಥ ಮೂರೂರು ಗುಡ್ಡದ ಮೇಲಿರುವಂಥ ಅವರ ಸ್ವಂತ ಒಂದು ಜಾಗದಲ್ಲಿ ಹೊಸಾಡಿನ ಗೋಶಾಲೆಗೆ ಗೋವುಗಳಿಗೆ ಹಸಿವನ್ನು ಇಂಗಿಸುವಂತಹ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ. ಅವರ ಒಂದು ಸ್ವಂತ ಜಾಗದಲ್ಲಿ ಹುಲ್ಲನ್ನು ಬೆಳೆಸುವುದರ ಮುಖಾಂತರ ನಮ್ಮ ಬ್ರಹ್ಮೂರವರ ಹೆಸರು ವಿವೇಕ್ ಬ್ರಹ್ಮೂರವರ ಒಂದು ನೇತೃತ್ವದಲ್ಲಿ ಅವರ ಜಾಗದಲ್ಲಿ ಆ ಹುಲ್ಲನ್ನು ಬೆಳೆಸಿ ಅದನ್ನು ಹೊಸಾಡು ಗೋಶಾಲೆಗೆ ಕಳಿಸ್ಕೊಡುವಂಥ ಕೆಲಸವನ್ನು ವೆಂಕಟೇಶ್ ನಾಯಕರು ಪುಣ್ಯದ ಕೆಲಸವನ್ನು ಇವತ್ತು ಮಾಡ್ತಾ ಇದ್ದಾರೆ. ಈಗಾಗಲೇ ಬ್ರಹ್ಮೂರವರು ಹೇಳಿದಂತೆ ವೆಂಕಟೇಶ್ ನಾಯಕರು ನಾಯಕ್ ಪ್ಲಾಸ್ಟಿಕ್ಕಿನ ಒಂದು ಪ್ರತಿಷ್ಠಿತ ಕಂಪನಿ ಮಾಲೀಕರು, ನನಗೆ ತುಂಬ ಆತ್ಮೀಯರು. ನಾವು ಕಳೆದ 10-15 ವರ್ಷಗಳಿಂದ ನಮ್ಮ BJPಯಲ್ಲಿ ಒಟ್ಟಾಗಿ ನಾವು ಕೆಲಸ ಮಾಡಿದಂಥವ್ರು. ವೆಂಕಟೇಶ್ ನಾಯಕರು ನಾನು ಭಾಳ ಹತ್ತಿರದಿಂದ ಬಲ್ಲಂಥವನು. ನನಗೆ ವಾಸ್ತವಿಕವಾಗಿ ಇಲ್ಲಿ ಗೊತ್ತಿರಲಿಲ್ಲ. ಇವತ್ತು ವೆಂಕಟೇಶ್ ನಾಯಕರ ಕರೆದ ಮೇಲೆ ನನಗೆ ಬರದೇ ಇರಲಿಕ್ಕೆ ಆಗೋದಿಲ್ಲ. ಆ ಕಾರಣದಿಂದ ನಾನು ಇವತ್ತು ಈ ಒಂದು ಪುಣ್ಯ ಕೆಲಸ ನನಗೂ ಭಾಗಿಯಾಗಲಿಕ್ಕೆ ವೆಂಕಟೇಶ್ ನಾಯಕರು ಅವಕಾಶ ಮಾಡಿಕೊಟ್ಟಿದ್ದಾರೆ. ಹೊಸಾಡು ಗೋಶಾಲೆಗೆ ಏನು ಮೇವಿನ ಸಲುವಾಗಿ ಈ ಹುಲ್ಲನ್ನು ಬೆಳೆಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದ ವೆಂಕಟೇಶ್ ನಾಯಕರಿಗೆ ಆ ಗೋವಿನ ಆಶೀರ್ವಾದ ಯಾವತ್ತೂ ಇರಲಿ. ಪುಣ್ಯದ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ. ಸಮಾಜದಲ್ಲಿ ಇನ್ನೂ ಹೆಚ್ಚಿನ ಒಳ್ಳೆಯ ಕೆಲಸವನ್ನು ಮಾಡಲಿಕ್ಕೆ, ಸಮಾಜಕ್ಕೆ ಪೂರಕವಾಗಿರೋ ಕೆಲಸ ಮಾಡಲಿಕ್ಕೆ ಅವರಿಗೆ ದೇವರು ಮನಸ್ಸನ್ನು ಕೊಡಲಿ. ಮತ್ತು ಅವರೂ ಸಹ ಈ ಒಂದು ಕಾರಣದಿಂದ ಈ ಒಂದು ಪುಣ್ಯದ ಕೆಲಸದಲ್ಲಿ ಸಮಾಜದಲ್ಲಿ ಒಳ್ಳೊಳ್ಳೆ ಕೆಲಸ ಮಾಡಿ ಇನ್ನಷ್ಟು ಎತ್ತರಕ್ಕೆ ಅವರು ಬೆಳೀಲಿ. ಅವರ ಈ ಒಂದು ನಾಯಕ್ ಪ್ಲಾಸ್ಟಿಕ್ಸು ಇಡೀ ರಾಜ್ಯಾದ್ಯಂತ ಅವರ ಈ ಇಂಡಸ್ಟ್ರಿ ಬೆಳೀಲಿ, ಅವರ ಪ್ರಾಡಕ್ಟ್ ಇನ್ನೂ ಹೆಚ್ಚು ಮಾರ್ಕೆಟ್ನಲ್ಲಿ ಸಿಗುವಂತೆ ಆಗಲಿ. ಅವರಿಗೂ ದೇವರು ಆಯುರಾರೋಗ್ಯ ಐಶ್ವರ್ಯ ಧನ ಸಂಪತ್ತನ್ನೆಲ್ಲ ಕೊಟ್ಟು ಸಮಾಜಕ್ಕೆ ಇನ್ನೂ ಹೆಚ್ಚಿನ ಕೆಲಸವನ್ನು ಮಾಡುವಂತಹ ಶಕ್ತಿಯನ್ನು ಕೊಡಲಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.